B.Ed 1st semester pm-1 Kannada ಭಾಷಾ ಬೋಧನಾ ಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು ಘಟಕ 2ರಲ್ಲಿ ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳು. ಭಾಷಾಶಕ್ತಿ ಹೊಂದಿರುವ ವ್ಯಕ್ತಿಯ ಸಾಮರ್ಥ್ಯಗಳು. ಇಲ್ಲಿ ಭಾಷಾಶಕ್ತಿ ಹೊಂದಿರುವ ವ್ಯಕ್ತಿಯ ಸಾಮರ್ಥ್ಯ: ಆಯಾ ಭಾಷೆಯ ವ್ಯಾಕರಣದ ಜ್ಞಾನ, ಆಯಾ ಭಾಷೆಯಲ್ಲಿ ವ್ಯಾಕರಣದ ಸಮರ್ಪಕ ಬಳಕೆ, ಮೌಖಿಕ ಪ್ರತಿಪಾದನೆಯ ಜ್ಞಾನ, ಸೂಕ್ತ ಸ್ವರಭಾರದ ಉಚ್ಚಾರ ಕ್ರಮ. ಇಲ್ಲಿ ಭಾಷಾಶಕ್ತಿ ಹೊಂದಿರತಕ್ಕಂತಹ ಬೇರೆ ಬೇರೆ ಭಾಷೆಗಳ ವ್ಯಾಕರಣದ ಜ್ಞಾನ ಆಗಿರ್ಬೋದು, ಆ ಬೇರೆ ಬೇರೆ ವ್ಯಾಕರಣದ ಗ್ರಾಮರ್ ಅಥವಾ ವ್ಯಾಕರಣವನ್ನು ಜ್ಞಾನ, ಸೂಕ್ತವಾಗಿರ್ತಕ್ಕಂಥ ಸ್ವರಭಾರ ಉಚ್ಚಾರ ಕ್ರಮನೂ ಬೇರೆ ರೀತಿಯಲ್ಲಿರುತ್ತದೆ. ಸಾಮಾಜಿಕ ಭಾಷೆಯ ಸಾಮರ್ಥ್ಯ: ಸಾಮಾಜಿಕ ಸಂದರ್ಭಗಳಲ್ಲಿ ಮತ್ತು ಸಾಂಸ್ಕೃತಿಕ ಸನ್ನಿವೇಶಗಳಲ್ಲಿ ಭಾಷೆಯನ್ನು ವ್ಯಾಕರಣಬದ್ಧವಾಗಿ ಬಳಸುವ ಸಾಮರ್ಥ್ಯ. ಇಲ್ಲಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಸ್ಕೃತಿಯ ಪ್ರಕಾರ ಅಥವಾ ಭಾಷೆಯ ವ್ಯಾಕರಣ ಅದಕ್ಕೆ ನಿಯಮಬದ್ಧ ಪ್ರಕ್ರಿಯೆಯಲ್ಲಿ ಬಳಸುವ ಸಾಮರ್ಥ್ಯ ಕೂಡ ಹೊಂದಿರಬೇಕು. ಸಂವಾದ ಸಾಮರ್ಥ್ಯ: ವೈವಿಧ್ಯಮಯ ಸನ್ನಿವೇಶಗಳಲ್ಲಿ ಸೂಕ್ತವಾಗಿ ಭಾಷೆಯನ್ನು ಬಳಸುವ ಸಾಮರ್ಥ್ಯ. ಉದಾಹರಣೆ, ವಿಚಾರ ಸಂಕಿರಣಗಳು, ಕಾರ್ಯಾಗಾರಗಳು, ಚರ್ಚೆ, ಸಂವಾದಗಳು, ಸಮ್ಮೇಳನಗಳು ಹಾಗೂ ಸಮೂಹ ಮಾಧ್ಯಮಗಳಲ್ಲಿ ಈ ಎಲ್ಲ ಸಂದರ್ಭಗಳಲ್ಲಿ ಆಯಾ ಸನ್ನಿವೇಶ ಪ್ರಕಾರಗನುಗುಣವಾಗಿ ಸೂಕ್ತವಾಗಿ, ಪ್ರಬುದ್ಧವಾಗಿ, ತರ್ಕಬದ್ಧವಾಗಿ, ಚಿಂತನಾತ್ಮಕವಾಗಿ ಭಾಷೆಯನ್ನು ಬಳಸುವ ಸಾಮರ್ಥ್ಯ. ಸಂವಾದ ಸಾಮರ್ಥ್ಯ ಅಂದರೆ ನಮ್ಮ ನಮ್ಮಲ್ಲಿ ವೈವಿಧ್ಯ, ನಮ್ಮ ನಮ್ಮಲ್ಲಿ ಏನು ಹೊಂದಾಣಿಕೆಯನ್ನು ಹೊಂದಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಾಷೆಯನ್ನು ಬಳಸ್ತಕ್ಕಂಥ ಸಾಮರ್ಥ್ಯ ಹೊಂದಿರಬೇಕು. ವಿಚಾರ ಮಾಡ್ತಕ್ಕಂಥ, ಅದರಲ್ಲಿ ಆಳವಾಗಿರ್ತಕ್ಕಂಥ ವಿಚಾರ, ಚರ್ಚೆ ಮತ್ತು ಸಮ್ಮೇಳನ, ಸಮೂಹದ ಮಾಧ್ಯಮವಾಗಿ ಈ ಎಲ್ಲ ಸಂದರ್ಭಗಳಲ್ಲಿ ನಾವು ಭಾಷೆಯನ್ನು ಏನು ಮಾಡ್ತೀವಿ, ಉಪಯೋಗಿಸಿಕೊಂಡು ಭಾಷೆಯನ್ನು ಬಳಸುವ ಒಂದು ಕ್ರಮವನ್ನು ತಮ್ಮಲ್ಲಿ ಸಾಮರ್ಥ್ಯ ಹೊಂದುತ್ತೇವೆ. ಭಾಷಾತಂತ್ರ ಸಾಮರ್ಥ್ಯ. ಇಲ್ಲಿ ಭಾಷಾತಂತ್ರದಲ್ಲಿ ಯಾವ ರೀತಿಯಾಗಿ ಭಾಷೆ ಇರುತ್ತದೆ? ಭಾಷೆ ಬೋಧನೆಯಲ್ಲಿ ಭಾಷಾ ಸಾಮರ್ಥ್ಯ, ಭಾಷಾತಂತ್ರ ಸಾಮರ್ಥ್ಯದಲ್ಲಿ ಔಚಿತ್ಯಪೂರ್ಣವಾಗಿ, ಸೂಕ್ತವಾಗಿ ಶಾಬ್ದಿಕ ಮತ್ತು ಅಶಾಬ್ದಿಕ ಸಂವಹನಗಳನ್ನು ಮೇಳವಿಸುವ ಸಾಮರ್ಥ್ಯ ಮತ್ತು ಅಶಾಬ್ದಿಕ ಸಂವಹನವನ್ನು ಸಮಯೋಚಿತವಾಗಿ, ಸೂಕ್ತವಾಗಿ ಬಳಸುವ ಸಾಮರ್ಥ್ಯ. ಇಲ್ಲಿ ಭಾಷಾತಂತ್ರ ಅಂದರೆ ಭಾಷೆಯ ಒಂದು ತಂತ್ರಗಳ ಮೂಲಕ ಸಂವಹನದ ಮಾಧ್ಯಮವನ್ನು ನಾವು ಸಾಮರ್ಥ್ಯ, ಭಾಷೆಯ ಒಂದು ಸಾಮರ್ಥ್ಯ ಬೇರೆ ಬೇರೆ ಇಂಗ್ಲೀಷ್ ಭಾಷೆ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ನಾವು ಸಂವಹನ ಮಾಧ್ಯಮಗಳ ಮೂಲಕ ನೋಡುತ್ತೇವೆ. ಇವುಗಳೆಲ್ಲ ಭಾಷಾಶಕ್ತಿ ಹೊಂದಿರುವ ಸಾಮರ್ಥ್ಯಗಳು ಎಂದು ಹೇಳಬಹುದು.
ಭಾಷಾ ಬೋಧನೆಯಲ್ಲಿ ಭಾಷಾಶಕ್ತಿ ಬೆಳೆಸುವ ಮತ್ತು ಈ ಮೇಲಿನ ಸಾಮರ್ಥ್ಯಗಳನ್ನು ಬೆಳೆಸುವತ್ತ ಭಾಷಾ ಬೋಧಕರು ಲಕ್ಷ್ಯ ವಹಿಸುವುದು ಅತ್ಯಗತ್ಯ. ಇದಕ್ಕಾಗಿ ಭಾಷಾ ಶಿಕ್ಷಕರು ತರಗತಿಗಳಲ್ಲಿ ಭಾಷಾ ರೂಢಿಯ ಚಟುವಟಿಕೆಗಳು, ಭಾಷಾ ಆಟಗಳು, ಕಂಠಪಾಠ, ಪದ ಸಂಪತ್ತಿನ ಬೆಳವಣಿಗೆ ಚಟುವಟಿಕೆಗಳನ್ನು ಮಾಡಿಸಬೇಕು. ಸೊ ಮಕ್ಕಳಿಗೆ ಶಾಲೆಯಲ್ಲಿ ಯಾವ ರೀತಿಯಲ್ಲಿ ಬೋಧನೆ ಇರಬೇಕಪ್ಪ ಅಂದ್ರೆ, ಬೋಧನೆಯ ಒಂದು ಶಕ್ತಿ ಅಂದರೆ ಭಾಷೆಯ ಶಕ್ತಿ ಇರ್ತಕ್ಕಂಥದ್ದು ಬೋಧನೆಯ ಮೂಲಕ ಬೆಳವಣಿಗೆ ಆಗಬೇಕು. ಈ ಮೇಲಿನ ಸಾಮರ್ಥ್ಯಗಳನ್ನು ನಾವು ನೋಡಿದಾಗ ಭಾಷಾ ಬೋಧಕರು ಅಥವಾ ಪ್ರಶಿಕ್ಷಕರಾರ್ಥಿಗಳು ಅಥವಾ ಶಿಕ್ಷಕರಾಗಿರ್ತಕ್ಕಂಥ ಲಕ್ಷ್ಯ ವಹಿಸಬೇಕು. ಏನಪ್ಪ ಅಂದ್ರೆ, ಭಾಷಾ ಶಿಕ್ಷಕರು ತರಗತಿಯಲ್ಲಿ ಭಾಷೆಯನ್ನು ರೂಢಿ ಮಾಡಿಸ್ಬೇಕು ಅಥವಾ ಭಾಷೆ ಇಂಗ್ಲೀಷ್ ಭಾಷೆಯಾಗಿರ್ಬೋದು, ಅದರ ಒಂದು ಚಟುವಟಿಕೆ ಕೊಡಬೇಕು. ಭಾಷೆಯ ಮೂಲಕ ಆಟಗಳನ್ನು ಅಥವಾ ಸ್ಪೆಲ್ಲಿಂಗ್ ಮ್ಯಾಚ್ ಆಗಿರ್ಬೋದು ಅಥವಾ ಕಂಠಪಾಠ ಆಗಿರ್ಬೋದು, ಹೀಗೆ ಬೆಳವಣಿಗೆಯ ಒಂದು ಚಟುವಟಿಕೆ ಮುಖಾಂತರ ಮಕ್ಕಳಲ್ಲಿರ್ತಕ್ಕಂಥ ಆಸಕ್ತಿಯನ್ನುಂಟು ಮಾಡ್ತಕ್ಕಂಥ ಭಾಷೆಯ ಒಂದು ಶಕ್ತಿಯಾಗಿರ್ಬೋದು ಎಂದು ಹೇಳಬಹುದು. ಇತ್ತೀಚಿನ ದಿನಗಳಲ್ಲಿ ಶಾಲೆಗಳಲ್ಲಿ 8-10 ವರ್ಷ ಶಿಕ್ಷಣ ಪಡೆದರೂ ಭಾಷೆಯಲ್ಲಿ ಮಕ್ಕಳಿಗೆ ಸರಿಯಾಗಿ ಮಾತನಾಡಲು, ಓದಲು, ಬರೆಯಲು ಬರುವುದಿಲ್ಲವೆಂಬುದು ಖೇದದ ಸಂಗತಿ. ಇದಕ್ಕೆ ಕಾರಣಗಳು ಹಲವಾರು. ಹಾಗಾದರೆ ಭಾಷಾಶಕ್ತಿ ಬೆಳೆಸುವಲ್ಲಿ ಭಾಷಾ ಬೋಧನೆಯ ಸಂದರ್ಭದಲ್ಲಿ ಉಂಟಾಗುವ ಅಡೆತಡೆಗಳು ಯಾವ್ಯಾವು? ನಾವು ನೋಡಿರಬೇಕು, ಶಾಲೆಯ ಒಂದು ವಾತಾವರಣಕ್ಕೆ ಮಗು 1ನೇ ತರಗತಿಯಿಂದ 10ನೇ ತರಗತಿಗೆ ಅಥವಾ 8ನೇ ತರಗತಿ ಹೋದರೂ ಕೂಡ ಅವನಿಗೆ ಇಂಗ್ಲೀಷ್ ಭಾಷೆಯಲ್ಲಿ ಅವನಿಗೆ ಓದಲು ಮತ್ತು ಬರೆಯಲು ಬರುವುದಿಲ್ಲ. ಏಕೆ? ಯಾಕೆಂದರೆ ಅವನು ಮಾತನಾಡಲು, ಓದಲು, ಬರೆಯಲು ಬರುವುದಿಲ್ಲ. ಇದು ಒಂದು ಕೂಡ ತುಂಬ ಸಂಗತಿಯಾಗಿದೆ. ಇದಕ್ಕೆ ಹಲವಾರು ಕಾರಣ ಇರ್ಬೋದಲ್ಲ. ಅದಕ್ಕೋಸ್ಕರ ಭಾಷಾ ಶಕ್ತಿಯಲ್ಲಿ ಬೆಳೆಸುವ ಒಂದು ಭಾಷಾ ಬೋಧನೆಯ ಒಂದು ಸಂದರ್ಭ ಯಾವ ರೀತಿ ಅಡೆತಡೆಗಳು ಉಂಟಾಗಬಹುದು? ಭಾಷಾ ಬೋಧನೆಯಲ್ಲಿ ಭಾಷಾಶಕ್ತಿ ಬೆಳೆಸುವಲ್ಲಿನ ಅಡೆತಡೆಗಳು. ಸೊ ನಾವು ಇಂದಿನ ವಿಡಿಯೋದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ಶಾಲೆಗಳ ಒಂದು ಮಾಧ್ಯಮದಲ್ಲಿ 8 ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳನ್ನು ನೋಡಿದ್ದೇವೆ. ಸೊ ಆಯಾ ವಿದ್ಯಾರ್ಥಿಗಳಲ್ಲಿ ನಾವು ಹಲವಾರು ತೊಂದರೆಗಳನ್ನು ನೋಡಿದ್ದೇವೆ. ಸೊ ಪ್ರಾಯೋಗಿಕವಾಗಿ ಭಾಷೆ ಕಲಿಸುವಲ್ಲಿ ನಿರ್ಲಕ್ಷ್ಯ, ಭಾಷೆಯನ್ನಾಗಲಿ ವ್ಯಾಕರಣವನ್ನಾಗಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿಯೇ ಕಲಿಸುವುದು. ಸೊ ವಿದ್ಯಾರ್ಥಿಗಳಲ್ಲಿ ನಿರ್ಲಕ್ಷ್ಯವನ್ನು ಹೊಂದಬಹುದು, ಇದು ಒಂದು ಕಾರಣ ಆಗಿರ್ಬೋದು. ಅಥವಾ ವ್ಯಾಕರಣ ಅವನಿಗೆ ತಿಳಿಯದೇ ಇರಬಹುದು. ಸೊ ಇದು ಅವನಿಗೆ ಭಾಷೆಯಲ್ಲಿ ಸರಿಯಾಗಿ ಮಾತನಾಡಲು, ಓದಲು ಬರೆಯುವುದಿಲ್ಲ, ಇದು ಒಂದು ಕಾರಣ ಎಂದು ಹೇಳಬಹುದು. ಮತ್ತು ಭಾಷಾ ಪ್ರಯೋಗ ಸಾಮರ್ಥ್ಯ ಬೆಳೆಸುವಲ್ಲಿ ಸಮಯದ ಕೊರತೆ, ಇದರಿಂದ ಪಠ್ಯಪುಸ್ತಕದ ಪಾಠ ಮುಗಿಸುವತ್ತಲೇ ಲಕ್ಷ್ಯ ಕೊಡಲಾಗುತ್ತದೆ. ಶಿಕ್ಷಕರು ಕೆಲವೊಮ್ಮೆ ಕೇವಲ ಸಮಯದ ಕೊರತೆಯಿಂದಾಗಿ ಅಥವಾ ಪಠ್ಯಪುಸ್ತಕ ಅಥವಾ ಪಾಠ ಮುಗಿಬೇಕು ಅಂತಕ್ಕಂಥ ಒಂದು ಲಕ್ಷ್ಯವಾಗಿರ್ಬೋದು.
ಭಾಷೆಯ ರೂಢಿಗೆ ಬೇಕಾದ ಸಂಪನ್ಮೂಲಗಳ ಕೊರತೆ. ನಾವು ಭಾಷೆಯಲ್ಲಿ ಮಾತನಾಡಬೇಕು ಅಂದರೆ ಅದಕ್ಕೆ ಏನು ಬೇಕಪ್ಪ ಅಂದರೆ ಹಲವಾರು ಬೇಕಾದ ಸಂಪನ್ಮೂಲ ಇರಬೇಕು. ಭಾಷಾ ಆಟಗಳನ್ನು ಮಾಡಿಸಿ ಭಾಷಾ ಪ್ರಯೋಗ ಸಾಮರ್ಥ್ಯ ಬೆಳೆಸುವಲ್ಲಿ ಬೇಕಾದ ತರಬೇತಿ ಭಾಷಾ ಶಿಕ್ಷಕರಿಗೆ ಸಿಗದಿರುವುದು. ಇದರಿಂದ ಶಿಕ್ಷಕರಲ್ಲಿ ಸೂಕ್ತ ಜ್ಞಾನದ ಕೊರತೆ. ಶಿಕ್ಷಕರಾಗಿರ್ತಕ್ಕಂಥ ಆಟದಿಂದ ಪಾಠ ಅಂತಕ್ಕಂಥ ಮಾತಿನಿಂದ ಅವರು ಪ್ರಾರಂಭವಾಗುವ ಶಿಕ್ಷಣವಾಗಿರಬೇಕು. ಹೀಗಿದ್ದರೆ ಮಕ್ಕಳಲ್ಲಿ ಸಾಮರ್ಥ್ಯ ಕೂಡ ಬೆಳೆಸುವಲ್ಲಿ ಬೇಕಾದ ತರಬೇತಿ ಇರುತ್ತದೆ. ಸೊ ಪ್ರತಿ ಪಾಠದಲ್ಲಿ ಕೂಡ ಗಟ್ಟಿ ಓದು ಇರಬೇಕು, ಮೌನ ಓದು ಇರಬೇಕು. ಸೊ ಕ್ರಮಬದ್ಧವಾಗಿರ್ತಕ್ಕಂಥ ಚಟುವಟಿಕೆ ಇದ್ದರೆ ಭಾಷಾ ಶಿಕ್ಷಕರ ಒಂದು ನಿರ್ಲಕ್ಷ್ಯ ಇರುವುದಿಲ್ಲ ಎಂದು ಹೇಳಬಹುದು. ವಿದ್ಯಾರ್ಥಿಗಳಿಗೆ ಸ್ವರಚಿತ ಪ್ರಬಂಧ ಇರಬೇಕು. ಬರಹ ಮಾಡಿಸದೆ ಶಿಕ್ಷಕರು ತಾವೇ ಬರೆಸಿಕೊಡುವುದು. ಸೊ ವಿದ್ಯಾರ್ಥಿಗಳಿಗೆ ನೀವಾಗಿ ಬರೆದುಕೊಡಬಾರ್ದು, ಸ್ವ ಆಗಿರ್ತಕ್ಕಂಥ ಬರವಣಿಗೆ ಇರಬೇಕು. ಬೋಧನಾ ಸೂತ್ರಗಳು ಹೇಗಿರಬೇಕು ಅಂದರೆ ಭಾಷೆ ಹಾಗೂ ವ್ಯಾಕರಣ ಕಲಿಸುವುದು ಸರಳತೆಯಿಂದ ಕನಿಷ್ಠತೆಯೆಡೆಗೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಇತ್ಯಾದಿ ಅಂಶಗಳನ್ನು ಇಲ್ಲಿ ಒಳಗೊಂಡಿರುತ್ತದೆ. ಒಟ್ಟಿನಲ್ಲಿ ಮಕ್ಕಳು ಯಾಕೆ ಓದಲು ಬರೆಯಲು ಕಲಿಯುವುದಿಲ್ಲ ಎಂಬ ಉದಾಹರಣೆ ಕೂಡ ಹೇಳಲಾಗಿದೆ. ಅವರ ನಿರ್ಲಕ್ಷ್ಯ ಗಮನ ಆಗಿರ್ಬೋದು, ಶಿಕ್ಷಕರ ಒಂದು ಪಾಠದ ಮುಕ್ತಾಯ ಬೇಗ ರೀತಿಯಲ್ಲಾಗಿರ್ಬೋದು. ಹೀಗಾಗಿ ಹಲವಾರು ಒಂದು ಕಾರಣಗಳಿಂದ 8-10 ವರ್ಷದ ಮಕ್ಕಳಲ್ಲಿ ನಾವು ಭಾಷೆಯ ಒಂದು ಮಾತಾಡಲು ಅಥವಾ ಓದಲು ಬರೆಯಲು ಬರುವುದಿಲ್ಲ ಎಂದು ಕಾರಣವನ್ನು ಹೇಳಬಹುದು. I hope ಮುಂದಿನ ವಿಡಿಯೋದಲ್ಲಿ ಭಾಷಾ ಬೋಧನೆಯಲ್ಲಿ ಭಾಷಾ ಶಕ್ತಿ ಬೆಳೆಸುವಲ್ಲಿನ ಅಡೆತಡೆಗಳ ಬಗ್ಗೆ ಹೇಳುತ್ತೇನೆ. ಧನ್ಯವಾದಗಳು.